For I call you not servants, for the servant knoweth not what his Lord doeth. But I have called you friends, for all things that I have heard of my Father I have made known unto you. Amen. Hallelujah. ಯೋಹಾನ 15ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಇನ್ನು ಮೇಲೆ ನಾನು ನಿಮ್ಮನ್ನು ಆಳುಗಳು ಅನ್ನುವುದಿಲ್ಲ, ಯಜಮಾನನು ಮಾಡುವಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಸ್ನೇಹಿತರೆಂದು ಹೇಳಿದ್ದೇನೆ. ತಂದೆಯ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಆತನು ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ಆದರೆ ಇದರಲ್ಲಿ ನಮಗೆ ಮುಖ್ಯವಾಗಿದ್ದಂಥ ವಾಕ್ಯ, ತಂದೆಯ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ ಎಂಬ ವಿಷಯವು ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರಬೇಕಾದಂಥ ವಾಕ್ಯವಾಗಿದೆ. ಆಮೇನ್, ಹಾಲೆಲೂಯ. ಯಾಕೆಂದರೆ ತಂದೆ ಏನೇನೆಲ್ಲ ಯೇಸು ಕ್ರಿಸ್ತನಿಗೆ ಹೇಳ್ಕೊಟ್ಟಿದ್ನೋ, ಏನೆಲ್ಲ ತಿಳಿಯಪಡಿಸಿದ್ನೋ ಅದೆಲ್ಲವನ್ನ ಯೇಸು ಕ್ರಿಸ್ತನು ತನ್ನ ಶಿಷ್ಯರಾದಂತಹ 12 ಜನ ಎಲ್ಲ ಶಿಷ್ಯರು ಕೂಡ ಆತನು ಹೇಳ್ಕೊಟ್ಟನು, ತಿಳಿಯಪಡಿಸಿದನು, ಅವರ ಸಂಗಡ ಮಾತನಾಡಿದ್ದನು. ಆಮೇನ್, ಹಾಲೆಲೂಯ. ಅದರಲ್ಲಿ ಮುಖ್ಯವಾದಂಥ ಶಿಷ್ಯನು ಯೋಹಾನನಾಗಿದ್ದಾನೆ. ಯೋಹಾನನಿಗೆ ಯೇಸು ಕ್ರಿಸ್ತನು ತಂದೆಯಿಂದ ತಿಳಿಸಲ್ಪಟ್ಟಂಥ ಎಲ್ಲ ವಿಷಯಗಳನ್ನು ಯೋಹಾನನು ಸರಿಯಾಗಿ ತಿಳಿದುಕೊಂಡನು. ಆಮೇನ್, ಹಾಲೆಲೂಯ. ಎಷ್ಟು ಜನ ಆಮೇನ್ ಅಂತಾರೆ? ಆಮೇನ್ ಹೇಳಿ, ಆಮೇನ್. ಹಾಗಾದರೆ ಯೇಸು ಕ್ರಿಸ್ತನಿಗೆ ಏನೇನೆಲ್ಲ ಗೊತ್ತೋ ಅದೆಲ್ಲ ವಿಷಯಗಳು ಯೇಸು ಕ್ರಿಸ್ತನು ಏನು ಮಾಡಿದ್ನು? ತನ್ನ ಶಿಷ್ಯನಾದ ಯೋಹಾನನಿಗೆ ತಿಳಿಯಪಡಿಸಿದ್ದಾನೆ. ಆಮೇನ್, ಹಾಲೆಲೂಯ. ಅದೇ ರೀತಿಯಾಗಿ ಈಗ ಯೋಹಾನನು ಕಡೆಯಿಂದ ನಮಗೆ ಆ ವಿಷಯಗಳು ಬರಬೇಕು. ಆಮೇನ್. ಈಗ ಅದೇ ನಮಗೆ ಚೈನ್ ಲಿಂಕ್ ಇದ್ದಂಗೆ. ಆಮೇನ್, ಹಾಲೆಲೂಯ. ತಂದೆಯಾದ ದೇವರಿಂದ ಯೇಸುಗೆಲ್ಲ ವಿಷಯಗಳು ಬಂದು, ಯೇಸುವಿನ ನಿಮಿತ್ತವಾಗಿ ಈಗ ಯೇಸುವಿನ ಎಲ್ಲ ವಿಷಯಗಳು ಯಾರಿಗೆ ಬರಬೇಕು? ಯೋಹಾನನಿಗೆ ಬರಬೇಕು. ಆ ಎಲ್ಲ ವಿಷಯಗಳು ಯೋಹಾನನಿಗೆ ಬಂದುವೋ ಇಲ್ವೋ ಎಂಬುದಾಗಿ ನಮಗೆ ಪ್ರಕಟಣೆ 1ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ದೇವರಾತ್ಮನು ನಮ್ಮ ಸಂಗಡ ಆತನು ಮಾತನಾಡಿದ್ದನು. ಯೋಹಾನನು ಈಗ ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿ ಇದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಯೇಸುಗೆ ಹಿಂಸೆ ಆಯ್ತಾ? ಆಯ್ತಾ ಆಗಿಲ್ವಾ? ಆಯಿತು. ಆಮೇನ್ ಹೇಳಿ. ಮತ್ತು ಅದೇ ಮತ್ತು ನಮ್ಗೆ ಬೇಕಾಗಿರೋ ವಿಷಯ. ಆಮೇನ್. ಯೇಸುಗೆ ಹಿಂಸೆ ಆಯಿತು, ಯೇಸುವಿನ ಶಿಷ್ಯನಾದ ಯೋಹಾನನಿಗೂ ಕೂಡ ಹಿಂಸೆ ಆಯಿತು. ಮತ್ತು ಈ ವಾಕ್ಯದಲ್ಲಿ ಯೇಸುವಿಗೆ ಬಾಧೆ, ಕಳವಳ, ಸಂಕಟ, ಪದೇ ಪದೇ ಚಾಟಿ ಏಟು ಎಲ್ಲವೂ ಬಿದ್ವು. ಆಮೇನ್, ಹಾಲೆಲೂಯ.
ಯೇಸುವಿನ ಶಿಷ್ಯನಾದ ಯೋಹಾನನಿಗೆ ಅವೆಲ್ಲ ಹಿಂಸೆಗಳು, ವಧೆಗಳು ಇವೆಲ್ಲ ಬಂದ್ವಾ? ಎಲ್ಲ ಬಿದ್ವು. ಆಮೇನ್. ವಧೆಗಳು ಎಲ್ಲ ರೀತಿಯಲ್ಲಿ ಬಿದ್ವು. ಆಮೇನ್. ಇವನನ್ನು ಕೂಡ ಕುದಿಯುವ ಎಣ್ಣೆಯಲ್ಲಿ ಕಥ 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 ಅಂತ ಕುದೀತಾ ಇರುತ್ತೆ ಎಣ್ಣೆ. ಆ ಎಣ್ಣೆಯಲ್ಲಿ ಇವನನ್ನು ಎತ್ತಿ ಬಿಸಾಕ್ಬಿಡ್ತಾರೆ, ಸತ್ತು ಹೋಗಲಿ ಯೋಹಾನ ಎಂಬುದಾಗಿ. ಆಮೇನ್, ಹಾಲೆಲೂಯ. ಆಗ ರೋಮ್ ಸಾಮ್ರಾಜ್ಯದ ಚಕ್ರವರ್ತಿಗಳು ಇವನನ್ನು ಹೆಂಗಾನ ಮಾಡಿ ಸಾಯಿಸಿಬಿಡೋಣ ಎಂಬುದಾಗಿ ಪ್ರಯಾಸಪಟ್ಟು ಎಣ್ಣೆಯನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಇವನನ್ನು ಆ ದೊಡ್ಡ ಬಾಂಡ್ಲಿಗೆ ಹಾಕ್ತಾರೆ. ಆದರೆ ಇವನು ಅಲ್ಲಿ ಸಾಯಲ್ಲ, ಸಾಯದಕ್ಕೆ ದೇವ್ರು ಬಿಡಲ್ವಲ್ಲ. ಆಮೇನ್, ಹಾಲೆಲೂಯ. ಯಾಕಂದರೆ ಇವನ ಮುಖಾಂತರ ಇನ್ನೂ ಮುಂದೆ ದೇವ್ರ ದೊಡ್ಡ ಪ್ಲ್ಯಾನಿಂಗ್ ಇದೆ. ಆಮೇನ್, ಹಾಲೆಲೂಯ.